Hi hello, welcome back to my channel. ನಿನ್ನನ್ನೇ ಪ್ರೀತಿಸುವೆ ಈ ಕಥೆನೇ ಕೂಡ ಚೆನ್ನಾಗಿದೆ, ದಯವಿಟ್ಟು ಇದನ್ನು ಕೂಡ ಪೂರ್ತಿಯಾಗಿ ನೋಡಿ. ಏನ್ರಿ ನೀವು ಕ್ಲಾಸಲ್ಲಿ ಕುಳಿತುಕೊಳ್ಳಿಲ್ಲ ಯಾಕೆ ಅಂತಾಳೆ ಅಮೂಲ್ಯ. ಪಾರ್ಟ್ ಟೈಮ್ ಜಾಬ್ ಮಾಡ್ತೀನಲ್ಲ, ಅದಕ್ಕೆ ಕ್ಲಾಸ್ಗೆ ಕುಳಿತುಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತಾನೆ ವೀರು. ಮತ್ತು ಎಕ್ಸಾಮ್ ಹೇಗೆ ಬರೆಯೋದು, ನೀವೇ ಹೇಳ್ಕೊಡಿ ಎಕ್ಸಾಮಿಗೆ ಅಂತಾನೆ ವೀರು. ಅದು ಸಾಧ್ಯ ಇಲ್ಲ ಬಿಡು, ನಾನು ಕಷ್ಟಪಟ್ಟು ಓದಿ ನಿಮಗೆ ಹೇಳ್ಕೊಡೋದಾ ಹ್ಞೂ ಎಂದು ಕೈ ತಿರುಗಿಸಿ ಛತ್ರಿಯನ್ನು ಮಡಚಿ ತನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಒಂದಿಷ್ಟು ಗೋಡಂಬಿಯನ್ನು ಮುಷ್ಟಿಯಲ್ಲಿ ಹಿಡ್ಕೊಂಡು ಒಂದೆರಡನ್ನ ಬಾಯಿಗೆ ಹಾಕ್ಕೊಂಡ್ಳು ಅಮೂಲ್ಯ. ಯಾವಾಗಲೂ ತಿಂತಲೇ ಇರ್ತಾಳೆ ಎಂದು ಅವನು ಸಣ್ಣದಾಗಿ ಹೇಳಿದನು. ಅದು ಅಮೂಲ್ಯ ಕಿವಿಗೆ ಬೀಳಲಿಲ್ಲ. ಏನ್ರಿ ಏನೋ ಅಂದ ಹಾಗೆ ಇತ್ತು, ಇಲ್ಲಿ ಲೆಕ್ಚರರ್ ಹೇಗಿದ್ದಾರೆ ಅಂತ ಕೇಳಿದೆ ಅಷ್ಟೇ ಅಂತಾನೆ. ಎಲ್ಲರೂ ಚೆನ್ನಾಗೇ ಇದ್ದಾರೆ, ಇನ್ನೂ ಒಬ್ಬ ಲೆಕ್ಚರರ್ ಕ್ಲಾಸ್ ತಗೊಂಡಿಲ್ಲ, ಅದು ವಿರಾಟ್ ಆಗಿದ್ರೂ ಅವಳಿಗೆ ಗೊತ್ತಿರೋದಿಲ್ಲ. ಯಾಕೆ ಅಂತ ಕೇಳಿದ್ದೀರಾ? ಅವನೇನೋ ಕಾಲೇಜ್ ಯಜಮಾನನಂತೆ, ಏನೋ ಕೆಲಸದಲ್ಲಿ ಓಡಾಡ್ತಾ ಇದ್ದಾನಂತೆ, ಅದಕ್ಕೆ ಅವನು ಮುಖ ದರ್ಶನ ಇನ್ನೂ ಕೊಟ್ಟಿಲ್ಲ. ಎಲ್ಲ ಹುಡುಗಿರು ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳ್ತಾಯಿದ್ರು, ಅದಕ್ಕೆ ಒಂದ್ಸಲ ಆ ಮುಖನ ನೋಡಬೇಕು ಹೇಗಿದೆ ಅಂತ. ವಿರಾಟ್ ಮನಸ್ಸಲ್ಲಿ ನಕ್ಕು, ಈಗ ಕ್ಲಾಸ್ನಲ್ಲಿ ಮಾತನಾಡಿದೆಯಲ್ವಾ ಡ್ರೆಸ್ ಬಗ್ಗೆ? ಅವನಿಗೆ ಮುಂದೆ ಮಾತನಾಡಲು ಕೂಡ ಬಿಡದೇನೆ, ಅಯ್ಯೋ ಇವತ್ತು ಎಲ್ಲ ಹುಡುಗಿಯರಿಗೆ ಆ ಡ್ರೆಸ್ ಇಷ್ಟ ಇತ್ತು, ಆದರೆ ಹೇಗೆ ಕೇಳೋದು ಅಂತ ಭಯದಲ್ಲಿದ್ದರು, ಅದಕ್ಕೆ ನಾನೇ ಎದ್ದು ನಿಂತು ಕೇಳಿದೆ, ಕಡೆಗೆ ಪರ್ಮಿಷನ್ ಸಿಕ್ತು ಎಂದು ನಗುಮೊಗದಿಂದ ಹೇಳಿದ್ಲು. ಯಾಕೆ ನಿಮಗೆ ಇಷ್ಟ ಇತ್ತಾ ಆ ಡ್ರೆಸ್ ಹಾಕಬೇಕು ಅಂತ? ಹೌದು, ಮತ್ತೆ ಸೈಕಲ್ನಲ್ಲಿ ಬರ್ತೀನಿ, ಚೂಡಿದಾರ್ ಹಾಕಿ ಸರಿ ಬರೋಲ್ಲ, ಮತ್ತೆ ಎಲ್ಲ ಹುಡುಗಿಯರಿಗೂ ಇಷ್ಟ ಇತ್ತು, ಅದಕ್ಕೆ ಮಾತನಾಡಿದೆ, ಹೇಗೆ ಎಂದು ಹುಬ್ಬನ್ನು ಆರಿಸಿ ಕೇಳಿದ್ಲು ಅಮ್ಮು. ಹಾಂ ಗುಡ್. ಅಷ್ಟರಲ್ಲಿ ಅಮೂಲ್ಯಾಳ ಮೊಬೈಲ್ ರಿಂಗಾಗಿ ತಂದೆ ಮಾತನಾಡಿದರು. ಹೇಳಿ ಡ್ಯಾಡ್, ಏನು ವಿಷಯ? ಅಮ್ಮು, ಗವರ್ನಮೆಂಟ್ ಹಾಸ್ಪಿಟಲ್ಗೆ ಬಾ, ಅರ್ಜೆಂಟ್ ಒಬ್ಬರಿಗೆ ಬ್ಲಡ್ ಬೇಕಿದೆ, ನಾನು ಇಲ್ಲೇ ಇದ್ದೀನಿ, ಬೇಗ ಬಾ, ಒಂದು ಚಿಕ್ಕ ಮಗುವಿಗೆ ಅಂದರು. ಹಾಂ ಸರಿ ಡ್ಯಾಡ್, ಈಗಲೇ ಹೊರಡ್ತೇನೆ, ಬಾಯ್ ಎಂದು ಫೋನ್ನ ಕಟ್ ಮಾಡಿ ಅಲ್ಲಿಂದ ಹೊರಟ್ಲು ಅಮ್ಮು. ಏನು ಮೇಡಮ್ ವಿಷಯ, ಎಷ್ಟು ಅವಸರದಿಂದ ಇದ್ದೀರಾ ಎಂದ ವಿರಾಟ್ ಕೇಳಿದ. ಗವರ್ನಮೆಂಟ್ ಹಾಸ್ಪಿಟಲ್ ಎಲ್ಲಿ ಬರುತ್ತೆ, ಅಲ್ಲಿ ಒಂದು ಮಗುವಿಗೆ ಬ್ಲಡ್ ಬೇಕಿದೆ, ಡ್ಯಾಡ್ ಕಾಲ್ ಮಾಡಿದರು. ಸರಿ ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ, ಹೋಗೋಣ.
ನಿಮಗೆ ತೊಂದರೆ ಆಗಲ್ವಾ? ಹ್ಞೂ, ಒಳ್ಳೆ ಕೆಲಸಕ್ಕೆ ಸಹಾಯ ಮಾಡ್ತಾ ಇದ್ದೀರಾ, ನಂದು ಒಂದು ಅಳಿಲು ಸೇವೆ ಇರಲಿ. ಆದರೆ ನಂದು ಸೈಕಲ್ ಇದೆ, ಒಂದು ನಿಮಿಷ ಇರಿ, ನನ್ನ ಫ್ರೆಂಡ್ಗೆ ಹೇಳ್ತೀನಿ, ಅವರು ಇವತ್ತು ತೆಗೆದುಕೊಂಡು ಹೋಗಲಿ ಎಂದು ಕ್ಲಾಸಿಗೆ ಹೋಗಿ ಫ್ರೆಂಡ್ ಕೈಯಲ್ಲಿ ಸೈಕಲ್ ಕೀಯನ್ನು ಕೊಟ್ಟು ಬಂದಳು. ಇತ್ತ ವಿರಾಟ್ ಫ್ರೆಂಡ್ ರಾಜೀವ್ ಬಂದು ಕ್ಲಾಸ್ನಲ್ಲಿ ಎಲ್ಲ ಹುಡುಗರಿಗೆ ಅಮೂಲ್ಯ ಮುಂದೆ ಏನು ಹೇಳಬೇಕು ಎಂದು ಹೇಳಿಕೊಟ್ಟನೆಂದು ಹೇಳ್ದ. ವಿರಾಟ್ thanks ಹೇಳಿ ಅಮೂಲ್ಯ ಮತ್ತು ವಿರಾಟ್ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಬಂದರು. ಶಿವು ಭೇಟಿಯಾದಾಗ ಅಮೂಲ್ಯ ವಿರಾಟ್ನನ್ನು ತೋರಿಸಿ ನನ್ನ ಫ್ರೆಂಡ್ ರಾಜ್ ಎಂದು ಪರಿಚಯಿಸಿದ್ಲು. ಸರಿ ಎಂದು ತಲೆಯಾಡಿಸಿ ಬ್ಲಡ್ ಕೊಡಬೇಕಾದ ಸ್ಥಳಕ್ಕೆ ಕರೆದೊಯ್ದರು. ಅಮೂಲ್ಯ ಬ್ಲಡ್ ಕೊಡುವಾಗ ಶಿವು ಮತ್ತು ವಿರಾಟ್ ಹೇಳಬೇಕಿತ್ತು ನೀವೇ ಆ ಹುಡುಗ ಅಂತ. ಇಲ್ದಿದ್ದಿದ್ರೆ ಅವಳ ಹತ್ತಿರ ಮಂಗಳಾರತಿನೇ ಸಿಗೋದು ನಿಮಗೆ. ಅದು ನಿಜಾನೇ. ಬ್ಲಡ್ ಕೊಡೋದು ಯಾರಿಗೆ? ನಮ್ಮ ಮನೆ ಹತ್ರ ಒಬ್ಬರಿಗೆ ಬೇಕಿತ್ತು, ತುಂಬ ಗೋಳಾಡ್ತಾಯಿದ್ರು. ಅದಕ್ಕೆ ಅಮೂಲ್ದು ಕೂಡ ಅದೇ ಬ್ಲಡ್, ತುಂಬ ರೇರ್ ಗ್ರೂಪ್, ಅದಕ್ಕೆ ಕರೆಸ್ಬೇಕಾಯಿತು. ನಿಮಗೆ ತೊಂದರೆ ಆಯಿತಾ? ಅಯ್ಯೋ ಹಾಗೇನಿಲ್ಲ, ಸೈಕಲ್ ತಗೊಂಡು ಬರೋದು ಲೇಟ್ ಆಗುತ್ತೆ ಅಂತ ನಾನೇ ಬರ್ತೀನಿ ಅಂದೆ. ಅವಳು ಸುಮ್ಮನೆ ಹಾಂ ಅಂತೂ ಕಾರ್ ಹತ್ತಿದ್ಲು. ಅವಳಿಗೆ ಯಾರಿಗಾದರೂ ತೊಂದರೆ ಆದರೆ ಬೇಗ ಅಲ್ಲಿ ಹಾಜರಾಗ್ತಾಳೆ. ಅಷ್ಟರಲ್ಲಿ ಶಿವು ಮೊಬೈಲ್ಗೆ ಪಾರ್ವತಿ ಫೋನ್ ಬಂದು ಕೀ ಶಿವು ಹತ್ತಿರ ಇದ್ದಿದ್ದರಿಂದ ಹಾಂ ಬರ್ತೀನಿ ಎಂದು ಹೇಳಿ ಅಮೂಲ್ಯಾಳ ಹತ್ತಿರ ಬಂದರು. ಅಮ್ಮು, ನಾನು ಮನೆಗೆ ಹೋಗಿರ್ತೇನೆ, ಪಾರ್ವತಿ ಬಂದಿದ್ದಾಳಂತೆ, ಕೀ ನನ್ನ ಹತ್ರ ಉಳ್ಕೊಂಡಿದೆ ಪುಟ್ಟ. ವಿರಾಟ್ ಮಾತನಾಡಿ ನಾನಿವರನ್ನು ಮನೆಗೆ ಕರ್ಕೊಂಡು ಬರ್ತೀನಿ, ನೀವು ಹೋಗಿ ಎಂದು ಹೇಳಿದನು. ಅಮೂಲ್ಯ ಮನಸ್ಸಲ್ಲೇ ಇವನೇನು ಮದುವೆ ಫಿಕ್ಸ್ ಆಗಿದೆ ಅಂತ ನಮ್ಮ ಅಪ್ಪನ ಮುಂದೆಯೇ ನಮ್ಮ ಮನೆಗೆ ಬರ್ತೀನಿ ಅಂತಿದ್ದಾನಲ್ಲ ಅಂದ್ಕೊಂಡ್ಳು. ಶಿವು ಮತ್ತೊಮ್ಮೆ ಕೂಗಿದಾಗ ಹಾಯ್ ಡ್ಯಾಡ್, ನಾನು ಬರ್ತೀನಿ, ನೀವು ಹೋಗಿ ಎಂದು ಹೇಳಿದಳು. ಶಿವು ಅಲ್ಲಿಂದ ಹೋದರು. ಅಲ್ಲಿಗೆ ಡಾಕ್ಟರ್ ಬಂದು ಅವರ ಹಿಂದೆಯೇ ಕಿರಾಣಿ ಅಂಗಡಿಯವನು ಇದ್ದ. ಅವನನ್ನು ನೋಡಿ ಕೋಪದಿಂದ ನೋಡಿದ್ಲು. ಡಾಕ್ಟರ್ ಮಾತನಾಡಿ ಆ ಅಂಗಡಿಯವನ ಕಡೆ ಕೈ ತೋರಿಸಿ, ಇವರ ಅಣ್ಣನ ಮಗನ ಜೀವ ಉಳಿಸೋಕೆ ನೀವು ಬ್ಲಡ್ ಕೊಟ್ಟಿದ್ದು, thank you ಎಂದರು. It's okay doctor. ನಂತರ ನರ್ಸ್ ಅವಳ ಕೈಯಲ್ಲಿದ್ದ ಸೂಜಿನ ತೆಗೆದ್ಲು. ಅಮೂಲ್ಯ ಎದ್ದು ನಿಲ್ಲುವಾಗ ಸ್ವಲ್ಪ ತಲೆ ಸುತ್ತಿ ಮತ್ತೆ ಬೆಡ್ ಮೇಲೆ ಕೈ ಊರಿ ಕುಳಿತುಕೊಂಡ್ಳು. ಅಂಗಡಿಯವನು ಅಮೂಲ್ಯಳ ಮುಖ ನೋಡಿ ಸಾರಿ ಮತ್ತೆ thanks ಹೇಳಿ ಅಲ್ಲಿಂದ ಹೊರಟನು. ವಿರಾಟ್ ಅವನ ಮುಖ ನೋಡುವಾಗ ಅಮೂಲ್ಯ ಅದನ್ನು ಗಮನಿಸಿ ಹಿಂದಿನ ದಿನದ ಘಟನೆಯನ್ನು ಹೇಳಿದ್ಲು. ಡಾಕ್ಟರ್ ಅಮೂಲ್ಯಗೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಹೋಗಿ ಅಂತ ಹೇಳಿದರು.
ಅಮೂಲ್ಯ ಬೆಡ್ ಮೇಲಿಂದ ಏಳುವಾಗ ವಿರಾಟ್ ಕೈ ಹಿಡಿದು ಕೂರಿಸಿ, ಡಾಕ್ಟರ್ ಸ್ವಲ್ಪ ರೆಸ್ಟ್ ತಗೊಂಡು ಹೋಗು ಅಂತ ಅಂದಿರು ಅಂತ ಹೇಳ್ದ. ಅವನಿಗೆ ಏನೂ ಹೇಳ್ದೆ ತನ್ನ ಬ್ಯಾಗ್ನಲ್ಲಿದ್ದ ದ್ರಾಕ್ಷಿನ ತಿನ್ನುತ್ತಾ ಕುಳಿತಳು. ಇಲ್ಲೇ ಕುಳಿತುಕೋ, ಜ್ಯೂಸ್ ತರ್ತೀನಿ ಎಂದು ಹೊರಗಡೆ ಬಂದು ಜ್ಯೂಸ್ ತಂದು ಅಮೂಲ್ಯಳ ಕೈಗೆ ಕೊಟ್ಟ. ಕುಡಿ, ಸ್ವಲ್ಪ ಶಕ್ತಿ ಬರುತ್ತೆ ಎಂದಾಗ ಅಮೂಲ್ಯ ತಲೆಯನ್ನು ಆಡಿಸಿ ಜ್ಯೂಸ್ನ ಕುಡಿದ್ಲು. ಆಯ್ತಲ್ಲ, ಈಗ ಮನೆಗೆ ಹೋಗೋಣವಾ? ಹಾಂ ಸರಿ ಬಾ. ನೀವು ಯಾಕೆ ಬರೋದು? ಮೊದಲೇ ಮದುವೆ ಬೇರೆ ಫಿಕ್ಸ್ ಆಗಿದೆ, ನಿಮ್ಮದು ಸಹ. ಬೇಡ, ನಾನೇ ಹೋಗ್ತೀನಿ, ನೀವು ಹೋಗಿ. ನಿಮ್ಮ ತಂದೆ ಮುಂದೆ ಹೇಳಿದ್ದೇನೆ ಮನೆವರೆಗೂ ಡ್ರಾಪ್ ಮಾಡ್ತೀನಿ ಅಂತ. ನಾನೇನು ನಿಮ್ಮ ಮನೆ ಒಳಗಡೆ ಬರಲ್ಲ, ಈಗ ಬನ್ನಿ ಎಂದು ಕೈ ಹಿಡಿಯುವಾಗ ಅಮೂಲ್ಯ ದೂರ ಸರಿದು ನಡೀರಿ ಬರ್ತೀನಿ ಅಂದ್ಲು. ಕಾರಲ್ಲಿ ಕುಳಿತಾಗ ಸಾಯಂಕಾಲ ಆಗಿದ್ರಿಂದ ಸುಸ್ತಿಗೆ ಅಲ್ಲೇ ಮಲಗಿದ್ಲು. ವಿರಾಟ್ ಅವಳ ಮುಖ ನೋಡಿ ಸ್ಮೈಲ್ ಮಾಡ್ತಾಳೆ, ಆದರೆ ಒಂಥರ ವಿಚಿತ್ರ ಕ್ಯಾರೆಕ್ಟರ್, ಹೆಲ್ಪಿಂಗ್ ನೇಚರ್ ಇಷ್ಟ ಆಯಿತು ಎಂದು ತನ್ನಲ್ಲೇ ಅಂದ್ಕೊಂಡು ಡ್ರೈವ್ ಮಾಡಿದ. ಮನೆ ಹತ್ತಿರ ಬಂದಾಗ ಅಮೂಲ್ಯಳನ್ನು ಎಬ್ಬಿಸಿ, ಮೇಡಮ್ ನಿಮ್ಮ ಮನೆ ಬಂತು ಹೇಳಿ ಅಂದ. ಕಣ್ಬಿಟ್ಟು ಅವನ ಮುಖ ನೋಡಿ thanks ಹೇಳಿ ಕಾರ್ನಿಂದ ಇಳಿಯುವಾಗ ಹೆಜ್ಜೆ ತಪ್ಪಿ ಬೀಳುವಾಗ ಅವ್ರ ತಂದೆ ನೋಡಿ ಓಡ್ ಹೋಗಿ ಅವಳನ್ನು ಹಿಡಿದ್ರು. ಯಾಕಮ್ಮ ಊಟ ಮಾಡಿಲ್ವಾ? ಎಲ್ಲ ಹುಡುಗಿಯರು ಒಟ್ಟಿಗೆ ಮಾತಾಡಿದ್ದಕ್ಕೆ ಊಟ ಸಾಲಿಲ್ಲ ಅನ್ನುತ್ತಾ ಮುಂದೆ ಸಾಗಿದ್ಲು. ಶಿವು ವಿರಾಟ್ನನ್ನು ನೋಡಿ ಬನ್ನಿ ಒಳಗಡೆ ಎಂದು ಕರೆದನು. ಪಾರ್ವತಿ ಅಮೂಲ್ಯಳನ್ನು ನೋಡಿ ಕೈ ಹಿಡಿದು ರೂಮ್ಗೆ ಬಿಟ್ಲು. ಹಿಂದೆ ಬಂದ ವಿರಾಟ್ನನ್ನು ನೋಡಿ ಬನ್ನಿ ಒಳಗಡೆ, thanks ನನ್ನ ಮಗಳನ್ನು ಮನೆಗೆ ಕರ್ಕೊಂಡು ಬಂದಿದ್ದಕ್ಕೆ ಅಂದರು. ಅದಕ್ಕೇನಿಲ್ಲ, ಅವಳ ಒಳ್ಳೆತನದ ಮುಂದೆ ನಾನೇನೂ ಅಲ್ಲ. ಅದೇನೂ ಇಲ್ಲ, ತಂದೆ ಮಗಳ ಕೆಲಸವೇ ಇದು, ಯಾರಿಗೂ ತೊಂದರೆ ಆದರೂ ಇಬ್ಬರು ಹೆಲ್ಪ್ ಮಾಡೋಕ್ಕೆ ರೆಡಿ, ಕುಳಿತುಕೊಳ್ಳಿ ಅಂತಾರೆ ಪಾರ್ವತಿ. ಟೀ ಮಾಡ್ತೀನಿ ಅಂತ ಹೇಳಿ ಅಮೂಲ್ಯ ರೂಮ್ ಒಳಗಡೆನಿಂದ ಕೂಗಿ, ಮಮ್ಮಿ ನನಗೆ ಮ್ಯಾಗಿ ಬೇಗ, ತುಂಬ ಹೊಟ್ಟೆ ಹಸಿತಾ ಇದೆ ಅಂದ್ಲು. ಅವಳ ಕೂಗಿಗೆ ವಿರಾಟ್ಗೆ ನಗು ಬಂದಿತು. ಪಾರ್ವತಿ ಅಡುಗೆ ಮನೆಗೆ ಹೋಗಿ ಟೀ ಮಾಡುವಾಗ ಅಮೂಲ್ಯ ಡ್ರೆಸ್ನ ಬದಲಾಯಿಸಿ ಬಂದು ಶಾರ್ಟ್ಸ್ ಮತ್ತು ಜೀನ್ಸ್ ಚಡ್ಡಿ ಮತ್ತು ಪಿಂಕ್ ಕಲರ್ ಟೀ ಶರ್ಟ್ನ ಹಾಕಿ ಅಡುಗೆ ಕೋಣೆಗೆ ಹೋದ್ಲು. ವಿರಾಟ್ಗೆ ಅವಳ ಅವತಾರ ಕಂಡು ಒಂದು ಕ್ಷಣ ಗಾಬರಿನೇ ಆಯಿತು. ಅದನ್ನು ಗಮನಿಸಿದ ಶಿವು ಮನೆಯಲ್ಲಿ ಇಂತಹ ಬಟ್ಟೆನೇ ಹಾಕ್ತಾಳೆ ಅಂದರು. ಇರಲಿ ಬಿಡಿ, ಅವಳಿಗೆ ಯಾವುದು ಇಷ್ಟನೋ ಅದನ್ನೇ ಹಾಕ್ಕೊಳ್ಳಿ, ಮದುವೆ ಆದಮೇಲೆ ಬಿಡು ಅಂದರೆ ಕೇಳ್ತಾಳಾ, ಆಮೇಲೆ ನೀವು ಹೇಳಿ.
ಹಾಂ ಸರಿ ಎಂದು ತಲೆ ಆಡಿಸಿದನು. ಅಮೂಲ್ಯ ಕೈಯಲ್ಲಿ ಮ್ಯಾಗಿ ಬಟ್ಟಲು ಹಿಡಿದು ಟಿವಿ ಹಾಕ್ಕೊಂಡು ಕುಳಿತಳು. ವಿರಾಟ್ ಟೀ ಕುಡಿದು ಅಮೂಲ್ಯಳನ್ನು ನೋಡಿ ಬಾಯ್ ಹೇಳಿ ಹೋಗುವಾಗ ಪಾರ್ವತಿ ಮಗಳಿಗೆ ವಿರಾಟ್ನನ್ನು ತೋರಿಸಿ ಇವನೇ ಆ ಹುಡುಗ ಎಂದು ಹೇಳಬೇಕೆಂದಾಗ ಅಮೂಲ್ಯ ಮಾತನಾಡಿದ್ಲು. ಮಮ್ಮಿ, ಇವನೇ ಆ ಡುಮ್ಕಿ ಪಾರ್ಟಿ, ಮದುವೆ ಫಿಕ್ಸ್ ಆಗಿದೆಯಂತೆ. ವಿರಾಟ್ ಅಲ್ಲೇ ನಕ್ಕನು. ಪಾರ್ವತಿ ಮತ್ತು ಶಿವು ಮುಖ ಮುಖ ನೋಡಿಕೊಂಡು ಮತ್ತೆ ಪಾರ್ವತಿ ಮಾತನಾಡುವಾಗ ಅಮೂಲ್ಯಳ ಫೋನ್ ರಿಂಗಾಗಿ ಚಿಕ್ಕಮಗಳೂರಿನ ಫ್ರೆಂಡ್ ಫೋನ್ ಮಾಡಿದ್ದಕ್ಕೆ ಫೋನ್ ಹಿಡಿದು ಮ್ಯಾಗಿ ತೆಗೆದುಕೊಂಡು ರೂಮ್ಗೆ ಹೋದ್ಲು. ವಿರಾಟ್ ಮತ್ತು ಶಿವು ಹಾಗೂ ಪಾರ್ವತಿಯನ್ನು ನೋಡಿ ಬಾಯಿ ಹೇಳಿ ಅಲ್ಲಿಂದ ಅವನು ಕೂಡ ಹೊರಟನು. ಮರುದಿನ ಬೆಳಗ್ಗೆ ತಂದೆ ವಾಕಿಂಗ್ ಹೋಗಿದ್ರು. ತಾಯಿ ಅಮೂಲ್ಯಳನ್ನು ಎಬ್ಬಿಸಿ ಬಾಗಿಲಿಗೆ ರಂಗೋಲಿ ಹಾಕುವಂತೆ ಹೇಳಿದರು. ಅಮೂಲ್ಯ ಎದ್ದು ಜೋರಾಗಿ ಹಾಡನ್ನು ಹಾಕ್ಕೊಂಡು ಮುಖ ತೊಳೆದು ಫ್ರೆಶ್ ಆಗಿ ಬಾಗಿಲಿಗೆ ರಂಗೋಲಿ ಹಾಕಿದ್ಲು. ಪಕ್ಕದ ಮನೆಯ ತಾತ ಬಂದು ಇವರ ಮನೆಯಲ್ಲಿ ಪೇಪರ್ ಓದೋದು ಪ್ರತಿದಿನದ ಕಾಯಕ ಆಗಿತ್ತು. ಅವರಿಗೆ ಕಿವಿ ಕೇಳಿಸದೇ ಇದ್ದುದರಿಂದ ಮುಂದೆ ನಿಂತು ಮಾತನಾಡಿದಾಗ ಅವರ ತುಟಿ ಚಲನೆಯಿಂದ ಅವರು ಅರ್ಥವಾಗ್ತಾ ಇತ್ತು. ಅಮೂಲ್ಯ ತಾತನ ಮುಖದ ಮೇಲಿದ್ದ ಪೇಪರ್ ಸರಿಸಿ ಟೀ ಕೊಡ್ಲಾ ಎಂದು ಕೇಳಿದ್ಲು. ತಾತ ನಗುಮೊಗದಿಂದ ಮನೆಯಲ್ಲಿ ಕುಡಿದು ಬಂದೆ ಅಂದರು. ಹೆಂಡತಿ ಜೊತೆಗೆ ರೊಮ್ಯಾನ್ಸ್ ಮಾಡೋದು ಬಿಟ್ಟು ಜಗತ್ತಿನ ವಿಷಯ ನಿಂಗೆ ಯಾಕೆ ತಾತ, ರೊಮ್ಯಾನ್ಸ್ ಮಾಡೋದು ಮುಗ್ದಿದೆ, ಮುದುಕಿ ಹತ್ತಿರಕ್ಕೂ ಸೇರಿಸಲ್ಲ ಅಂತಾರೆ ತಾತ. ಹೆಂಡತಿ ಹತ್ತಿರಕ್ಕೆ ಸೇರಿಸಿಲ್ಲ ಅಂತ ರೊಮ್ಯಾನ್ಸ್ ಮುಗ್ದಿದೆಯಾ ಅಂತಾಳೆ. ತಾತ ಅಮೂಲ್ಯಳ ತಲೆಗೆ ಮೊಟಕಿ, ಏ ತರ್ಲೆ ಎಂತ ಮಾತಾಡ್ತೀಯಾ ಅಂದರು. ಹಳೇದೇ ನೆನಪಾಯಿತು, ಹನಿಮೂನ್ಗೆ ಎಲ್ಲಿ ಹೋಗಿದ್ರಿ? ಎಲ್ಲೂ ಇಲ್ಲ, ಮುದುಕಿ ಬರೋಕೆ ಒಲ್ಲೆ ಅಂದ್ಲು ಮೂದೇವಿ ಅಂತಾರೆ. ಈಗ ಕರ್ಕೊಂಡು ಹೋಗು, ನಾನು ಒಪ್ಪಿಸ್ತೀನಿ, ಶಕ್ತಿ ಇದ್ದರೆ ಕರ್ಕೊಂಡು ಹೋಗು ತಾತ ನೀನು ಎನ್ನುತ್ತಾ ಮುಂದೆ ಹೋದ್ಲು. ಏನು ಹೇಳಿದ್ಲೋ ಏನೋ. ಮತ್ತೆ ಅಮೂಲ್ಯ ವಾಪಸ್ ಬಂದು ತಾತನ ಮುಖ ನೋಡಿ ಬಗ್ಗಿ ನಿಂತು ಮಾತನಾಡಿ, ಬೆನ್ನು ನೋವಾಯಿತು, ಕಿವಿಗೆ ಒಂದು ಮಿಷಿನ್ ಹಾಕಿಸ್ಕೊ, ಆಗ ಎಲ್ಲರ ಮಾತು ಎಲ್ಲಿ ಮಾತನಾಡಿದರೂ ನಿನಗೆ ಕೇಳಿಸುತ್ತೆ ತಾತ ಅಂದ್ಲು. ಹ್ಞೂ ಹ್ಞೂ ತಗೊಳ್ತೀನಿ, ಸರಿ ನೀನು ಪೇಪರ್ ಓದೋದು ಮುಂದುವರ್ಸು ಅಂತ ಹೇಳಿ ಸ್ನಾನಕ್ಕೆ ತೆರಳಿದ್ಲು ಅಮ್ಮು. ವಾಕಿಂಗ್ನಿಂದ ಬಂದ ತಂದೆ ಟೇಪ್ ಆಫ್ ಮಾಡಿದರು. ಇದರಿಂದ ತಂದೆ ಬಂದಿರೋದು ಅಮೂಲ್ಯಳಿಗೆ ಸಿಗ್ನಲ್ ಸಿಕ್ಕಿತು. ಸ್ನಾನ ಮಾಡಿ ತಿಂಡಿ ತಿಂದು ಕಾಲೇಜ್ಗೆ ಹೋಗುವಾಗ ಸೈಕಲ್ ಇಲ್ಲದೆ ನಡ್ಕೊಂಡು ಹೋಗಬೇಕಾಯಿತು. ಶಿವು ಮಾತನಾಡಿ ನಾನೇ ಡ್ರಾಪ್ ಮಾಡ್ತೀನಿ ಅಂದರು. ಮುಂದೆ ಈ ಕತೆ ಏನಾಗುತ್ತೆ ಅಂತ ಕಾದು ನೋಡಿ. ಕತೆ ಮುಂದುವರಿಯುವುದು. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.